ಶ್ರೀಯುತ ತಮ್ಮಣ್ಣ ಬೀಗಾರ್ ಅವರು ಕೇಂದ್ರ ಸಾಹಿತ್ಯ ಬಾಲ ಪುರಸ್ಕಾರ ಪುರಸ್ಕೃತರು. ಇವರ ಹಸುರೂರಿನ ಹುಡುಗ ಮಕ್ಕಳ ಬಾಲ್ಯದ ಅನುಭವದ ಕಥನವನ್ನು ಬರೆದಿರ್ತಕ್ಕಂಥದ್ದು. ಇದರಲ್ಲಿ ಒಂದು ಕತೆ ಜೇಡರ ಬಲೆ. ಆ ಕಥೆಯನ್ನು ಆರಿಸಿಕೊಂಡು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ, ಪ್ರೋತ್ಸಾಹಿಸಿ. ನಾನು ಪುಟ್ಟು ಹಳ್ಳ ಒಂದನ್ನು ದಾಟಿ ಚಳಿಯಲ್ಲಿ ಮುರುಟಿಕೊಂಡು ನಡೆದಿದ್ವಿ. ಬಿಸಿಲಿನ್ನೂ ಊರಿಗೆ ಬಂದಿರಲಿಲ್ಲ. ಊರಿಗೆ ಬಿಸಿಲು ಬರೋದು 8 ಗಂಟೆ ನಂತರನೇ ಬಿಡಿ. ನಾವು ಬೆಳಗಿನ ತಿಂಡಿ ತಿಂದಾದ ಕೂಡಲೇ ಶಾಲೆಗೆ ಹೊರಡ್ತಾ ಇದ್ವಿ. ಆಗ 7:30 ಆಗಿರಬಹುದು. ಸೂರ್ಯ ಪೂರ್ವದಲ್ಲಿ ಮೂಡ್ತಾನೆ ಎನ್ನುವುದು ನಮಗೆ ಗೊತ್ತು. ನಾವು ಮುಂಜಾನೆ ಕೆಂಪು ಸೂರ್ಯನನ್ನಾಗಲಿ ಸಂಜೆ ಬಂಗಾರದ ಬಣ್ಣದ ಸೂರ್ಯನಾಗಲಿ ನೋಡೇ ಇರಲಿಲ್ಲ. ನಮಗೆ ಬೆಳಗ್ಗೆ 8 ಗಂಟೆಗೆ ಸೂರ್ಯ ಕಾಣಲು ತೊಡಗಿದ್ರೆ ಸಂಜೆ 5 ಗಂಟೆಗೆ ಅವನ ದರ್ಶನ ಇಲ್ಲದಾಗ್ತಾ ಇತ್ತು. ನಾನು ಮತ್ತು ಪುಟ್ಟು ತಿಮ್ಮನ ಮನೆಯ ಹತ್ತಿರ ಬಂದ್ವು. ದಿನಾಲೂ ತಿಮ್ಮನನ್ನು ಸೇರಿಕೊಂಡೇ ನಾವು ಶಾಲೆಗೆ ಹೋಗ್ತಾ ಇದ್ವಿ. ತಿಮ್ಮನ ಮನೆಯ ಹತ್ತಿರ ನಿಂತು ತಿಮ್ಮ ತಿಮ್ಮ ಅಂತ ಕರಿತಾ ಇದ್ವಿ. ತಿಮ್ಮ ಅವತ್ತು ಮಾತಾಡಲೇ ಇಲ್ಲ. ತಿಮ್ಮನ ತಾಯಿ ಹೊರಗೆ ಬಂದು, ಅವನು ತಿಂಡಿ ತಿಂತಾ ಇದ್ದಾನೆ, ನೀವು ಬನ್ನಿ ಎಂದು ಹೇಳಿ ಒಳಗೆ ಹೋದಳು. ನಾವು ತಿಮ್ಮನಿಗಾಗಿ ಕಾಯುತ್ತಾ ನಿಂತೆವು. ತಿಮ್ಮ ಬಂದೇ ಬಿಟ್ಟ. ಅಂಗಿಯ ಗುಂಡಿ ಹಾಕಿಕೊಳ್ಳುತ್ತಲೇ ಪಾಟಿಯ ಚೀಲ ಹೆಗಲಿಗೆ ಹಾಕಿಕೊಂಡು ಹೊರಗೆ ಬಂದ. ನೀರಿನ ಕಾಲುವೆಯ ಏರಿಗುಂಟ ನಾವು ಶಾಲೆಯ ಕಡೆ ನಡೆದಿದ್ವು. ತಿಮ್ಮನ ಮನೆಯಿಂದ ಸ್ವಲ್ಪ ಮುಂದೆ ಗುಡ್ಡದ ಕಡೆಯಿಂದ ಝರಿ ನೀರು ಓಡೋಡಿ ಹರಿದು ಬರ್ತಾ ಇತ್ತು. ಅದು ಒಂದು ಕಲ್ಲಿನಿಂದ ಜಿಗಿದು ಕೆಳಗಿಂದ ಬಂಡೆ ಹಾಸಿನ ಮೇಲೆ ಬೀಳ್ತಾ ಇತ್ತು. ಅದರ ಮೇಲೆ ಬಿಸಿಲು ಬಿದ್ದರೆ ಆಹಾ, ಎಷ್ಟು ಚೆನ್ನಾಗಿ ಹೊಳಿತಾ ಇತ್ತು ಗೊತ್ತಾ? ನೀರಿನ ಹನಿಗಳು ಬಿಡಿ ಬಿಡಿಯಾಗಿ ಮಲ್ಲಿಗೆ ಮೊಗ್ಗನ್ನು ಎರಚಿದ ಹಾಗೆ ಕಾಣಿಸ್ತಾ ಇದ್ವು. ನಾನು ನೀರನ್ನು ನೋಡೋದಕ್ಕೆ ಅಂತಲೇ ನಿಂತೆ. ಅಕ್ಕ ಅಲ್ಲೋಡು, ನೀರಿನಿಂದ ಹೊಗೆ ಬರ್ತಾ ಇದೆಯಲ್ಲ ಅಂದ ತಿಮ್ಮ. ಅದು ಹೊಗೆ ಅಲ್ಲ ಕಣೋ, ಚಳಿಗಾಲದಲ್ಲಿ ನೀರು ಹೊಗೆ ಹಾಗೆ ಮಂಜಿನ ಹನಿ ಹಾಗೆ ತೇಲುತ್ತೆ. ಇಲ್ಲಿ ನಿಂತರೆ ತುಂಬ ಚಳಿ ಆಗತ್ತೆ, ಮುಂದೆ ಹೋಗೋಣ ಅಂತ ಅಂದ. ಅಷ್ಟರಲ್ಲಿ ಪುಟ್ಟು ಕೆಳಕ್ಕಿಳಿದು ನುಣ್ಣಗೆ ಬೆಳ್ಳಗೆ ಬೆಣ್ಣೆ ಮುದ್ದೆ ಅಂತ ಕಲ್ಲು ಸಿಗುತ್ತಾ ಅಂಥೇಳಿ ಹುಡುಕ್ತಾ ಇದ್ದ. ಏ ಬಾರೋ, ಮೇಲ್ ಗುಡ್ಡಕ್ಕೆ ಹೋಗೋಣ, ಅಲ್ಲಿ ಬಿಸಿಲು ಬಂದಿರ್ಬೋದು, ಅಲ್ಲಿ ಸ್ವಲ್ಪ ಹೊತ್ತು ಬಿಸಿಲು ಕಾಯಿಸ್ಕೊಂಡು ಮುಂದೆ ಹೋಗೋಣ ಅಂತ ನಾನು ಮುಂದೆ ಹೊರಟೆ. ಪುಟ್ಟು ಕಲ್ಲಿನ ಆಸೆ ಬಿಟ್ಟು ಓಡೋಡಿ ಬಂದ. ನಾವು ತೋಟ ದಾಟಿ ಮೇಲೆ ಹತ್ತಿ ಹುಲ್ಲು ಬೆಳೆದಿರೋ ಗುಡ್ಡದ ದಾರಿಯಲ್ಲಿ ಸಾಗಿದಾಗ ಅಲ್ಲಿ ಬಿಸಿಲು ಬಂದಿತ್ತು. ಆಗಲೇ ಪುಟ್ಟುವಿಗೆ ಜೇಡರ ಬಲೆ ಕಂಡಿತು. ಜೇಡರ ಬಲೆಯ ಮೇಲೆ ಬಿಸಿಲು ಬಿದ್ದು ಫಳ ಫಳ ಅಂತ ಹೊಳಿತಾ ಇತ್ತು. ಸುಮಾರು ಕೈ ಬೆರಳಿನಷ್ಟು ದಪ್ಪನೆ ಜೇಡ. ಅದು ತಲೆ ಕೆಂಪು, ಕಣ್ಣು ಹೊಳಿತಾ ಇತ್ತು, ದೇಹ ಎಲ್ಲ ಕಪ್ಪು. ಆಗಲೇ ನಾವು ಜೇಡವನ್ನು ಹತ್ತಿರ ಬಂದು ನೋಡ್ತಾ ಇದ್ವಿ. ನೀರಿನ ಹನಿಗಳು ಜೇಡರ ಬಲೆ ಎಳೆಗೆ ಅಂಟ್ಕೊಂಡು ಹೊಳಿತಾ ಇದ್ವು.
ಅಷ್ಟರಲ್ಲಿ ಪುರ್ರ್ ಅಂತ ಕಾಡುಗೊಬ್ಬಿಯೊಂದು ಹಾರು ಬಂತು. ಅಯ್ಯೋ, ನಾವು ನೋಡ್ತಿದ್ದ ಹಾಗೆ ಜೇಡರ ಬಲೆಯಲ್ಲಿ ಸಿಕ್ಕಾಕೊಂಡೇ ಬಿಡ್ತು. ರೆಕ್ಕೆ ಬಡ್ದು ಬಡ್ದು ಹಾರೋಕೆ ಪ್ರಯತ್ನ ಮಾಡ್ತಾನೇ ಇತ್ತು. ಜೇಡ ದೊಡ್ಡದಾದ್ರಿಂದ ಅದರ ಬಲೆಯೂ ದೊಡ್ಡದಾಗಿತ್ತು, ಅದರ ಎಳೆಯೂ ಗಟ್ಟಿಯಾಗಿತ್ತು. ಗುಬ್ಬಿ ರೆಕ್ಕೆ ಬಡ್ದ ಹಾಗೆ ಅಂಟಿನ ಬಲೆ ಅದರ ರೆಕ್ಕೆಗೆ ಅಂಟಿ ರೆಕ್ಕೆನ ಕಟ್ ಹಾಕಿತ್ತು. ಗುಬ್ಬಿ ಹಾರಲಾಗದೆ ನೇತಾಡ್ತಾ ಇತ್ತು. ನಾವು ನೋಡ್ತಾನೇ ಇದ್ವಿ. ಏನು ಮಾಡೋದು ಅಂತ ನಮಗೆ ತಿಳಿಲೇ ಇಲ್ಲ. ಪುಟ್ಟುವಿನ ಕಣ್ಣಲ್ಲಿ ಒಂದೆರಡು ಹನಿ ನೀರು ಬಂದ್ಬಿಡ್ತು. ತಿಮ್ಮ ಸ್ವಲ್ಪ ಗಟ್ಟಿಗ. ಅವನು ಅಲ್ಲೇ ಬಿದ್ದಿದ್ದ ಕಟ್ಟಿಗೆ ಕೋಲನ್ನು ತಂದು ಜೇಡ ನಿಧಾನವಾಗಿ ಹಕ್ಕಿ ಕಡೆಗೆ ಬರದೊಡಗಿತ್ತು. ಬೇಟೆ ಸಿಕ್ಕಿದೆ ಎಂದು ಅದಕ್ಕೆ ತಿಳಿದಿದೆ. ಇನ್ನು ಅದನ್ನು ಕಚ್ಚಿ ಅದರ ರಕ್ತ ಹೀರಿ ಅದನ್ನು ಕೊಂದು ಹಾಕೋದೇ ಅದರ ಕೆಲಸ ಇತ್ತು. ತಿಮ್ಮ ಹಾಗೆ ಆಗೋದಕ್ಕೆ ಬಿಡಲಿಲ್ಲ. ಕೋಲನ್ನು ಬೀಸಿ ಜೇಡಿನ ಬಲೆಯ ದಾರಗಳನ್ನು ತುಂಡು ಮಾಡಿಬಿಟ್ಟ. ಬಲೆ ಹರಿದು ಜೇಡ ಮರದ ಕಡೆ ಸರಿಯಲ್ಪಟ್ಟಿತು. ಹಕ್ಕಿ ನಿಧಾನವಾಗಿ ನೆಲಕ್ಕೆ ಬಿತ್ತು. ನಾವು ಮುಂದೆ ಹೋದೆವು. ಹಕ್ಕಿ ಭಯದಿಂದ ಓಡಲು ಪ್ರಯತ್ನಿಸಿತು. ಅದು ಹಾರುವಂತೆ ಇರಲಿಲ್ಲ. ಅದು ಒಂದು ಪೊದೆಯ ಸಂದಿನಲ್ಲಿ ಹೋಗಿ ಮುದ್ದಿಯಾಗಿ ಕುಳಿತಾಗ ನಾನು ನನ್ನ ಚೀಲವನ್ನು ಕೆಳಗಿಟ್ಟು ಎರಡು ಕೈ ಹಾಕಿ ಅದನ್ನು ಹಿಡಿದುಕೊಂಡೆ. ಪುಟ್ಟು ತಿಮ್ಮ ಹತ್ರ ಬಂದರು. ತಿಮ್ಮ ಮೃದುವಾದ ಹುಲ್ಲನ್ನು ಹರಿದು ತಂದು ಅದರ ಗರಿಗಳನ್ನು ಉಜ್ಜತೊಡಗಿದ. ಪುಟ್ಟು ತನ್ನ ಬೆರಳ ತುದಿಯಿಂದ ಅದರ ತಲೆ ಮುಟ್ದ. ನಮಗೆ ಹಕ್ಕಿ ಹಾರುತ್ತೋ ಇಲ್ವೋ ಎನ್ನೋ ಕುತೂಹಲ. ಬಲೆಯ ತುಣುಕೆಲ್ಲ ಸ್ವಚ್ಛಗೊಳಿಸಿದ ನಂತರ ನಿಧಾನವಾಗಿ ಒಂದು ಕಲ್ಲಿನ ಮೇಲೆ ಅದನ್ನು ಕೂಡಿಸಿ ಈಚೆ ಬಂದೆ. ಅದು ಒಂದು ಸಾರಿ ಆಚೆ ಈಚೆ ನೋಡಿ ಚೀ ಚೀ ಎಂದು ಎರಡು ಸಾರಿ ಕೂಗಿ ರೆಕ್ಕೆ ಬಡಿದು ಹಾರು ಹೋಯಿತು. ನಮಗೆ ಅದು thanks ಹೇಳಿರಬೇಕು. ತಿಮ್ಮ, ಹೊತ್ತಾಯಿತು, ಬೇಗ ಹೋಗೋಣ ಎಂದಾಗ ನಾವು ಖುಷಿಯಿಂದ ಶಾಲೆಗೆ ಓಡಿದೆವು. ಧನ್ಯವಾದಗಳು.